ಹೋದ ಕೂಡಲೇ ಕೃಷ್ಣ ಪರಮಾತ್ಮಗ ಅವ ನೋಡ್ದ ಕಣ್ ತುಂಬ ನೋಡಿದ ಕೂಡಲೇ ಅವನ ನೋವೆಲ್ಲ ಹೋದು ಅಂತ, ನೋವೆಲ್ಲ ಹೋತು, ಧನ್ಯ ನಾನು ಅನ್ನಂತ. ಕೃಷ್ಣ, ನೀ ನನ್ನನ್ನ ಅಷ್ಟು ದಡ್ಡ ಅಂತ ತಿಳ್ಕೊಬೇಡ, ನನಗೆ ಧರ್ಮ ಚೆನ್ನಾಗಿ ತಿಳಿತಿತ್ತು. ಯಾವ್ದ ಎಣ್ಣೆ ಕಾಳಿನಿಂದ ಎಣ್ಣೆ ತೆಗಿಬೇಕಾದ್ರೆ ಮೂರು ಕಿಲೋ ಕಾಳಿಗೆ ಒಂದ್ ಕಿಲೋ ಎಣ್ಣೆ ತಯಾರಾಕತ್ತೆ. ಎಣ್ಣೆನೂ ಚಲೋ ಇರ್ಬೇಕು. ಈಗ ನಾವ್ ಎಷ್ಟು ಮಂದಿ ಉಣ್ತೀವಿ ಎಣ್ಣೆ, ಇದ್ರೊಳಗ ರಿಫೈನ್ಡ್ ಎಣ್ಣೆ ಉಣ್ಣವ್ರು ಎಷ್ಟು ಮಂದಿ ಇದೀರಿ? ಯಾರೂ ಇಲ್ಲ, ಎಲ್ಲರೂ ಅವರೇ ಅದಾರ. ಮಂದಿ ಇದೀರಿ ಗಾಣದ ಎಣ್ಣೆ ಉಣ್ಣವ್ರು ಭಾಳ ಕಡಿಮೆ ಐತಪ್ಪ ಗಾಣದ ಎಣ್ಣೆ ಉಣ್ಣು ಮಂದಿ. ರಿಫೈನ್ಡ್ ಎಣ್ಣೆ ಅಂದ್ರೆ ಗೊತ್ತಾಯ್ತಲ್ಲ ನಿಮ್ಗೆ. ಜಾನಾಮಿ ಧರ್ಮಂ ನಚಮೇ ಪ್ರವೃತ್ತಿ. ದುರ್ಯೋಧನ ರಣಾಂಗಣದೊಳಗೆ ಬಿದ್ದಿದ್ದ, ತೊಡಿ ಮುರ್ಕೊಂಡು. ಕೃಷ್ಣ ಹೋದ. ಹೋದ ಕೂಡ್ಲೆ ಕೃಷ್ಣ ಪರಮಾತ್ಮಗ ಅವ ನೋಡ್ದ ಕಣ್ತುಂಬ ನೋಡಿದ ಕೂಡ್ಲೆ ಅವನ ನೋವೆಲ್ಲ ಹೋದು ಅಂತ, ನೋವೆಲ್ಲ ಹೋತು, ಧನ್ಯ ನಾನು ಅನ್ನಂತ. ಮತ್ ಮೊದಲು ಯಾವಾಗ ನೋಡಿದ್ದಿಲ್ಲ ನನ್ನ ಅಂತ ಅನ್ನಂತ ಕೃಷ್ಣ. ಮೊದಲು ನೋಡ್ತಿದ್ ನಿನ್ನ ನಮ್ ಶತ್ರುಗಳ ಪಾರ್ಟಿ ಅಂತ ನೋಡ್ತಿದ್ದೆ, ಇವತ್ತು ಪರಮಾತ್ಮ ಅಂತ ನಿನ್ ಕಡೆ ನೋಡಿದ್ ನಾನು ಅಂದಂತ. ಅದಕ್ಕೆ ನನ್ನ ನೋವೆಲ್ಲ ಹೋಯ್ತು, ಇನ್ನ ಇದ್ರು ಅಷ್ಟೇ ಸತ್ರು ಅಷ್ಟೇ ಅನ್ನ. ಮತ್ತೆ ಇಷ್ಟೆಲ್ಲ ಇದ್ದು ಹಿಂಗ್ಯಾಕ್ ಮಾಡಿದ್ವು ಅನ್ನಂತ. ಅವಾಗ ಅವ ದುರ್ಯೋಧನ ಹೇಳಿದಂತ, ಜಾನಾಮಿ ಧರ್ಮಂ ನಚಮೇ ಪ್ರವೃತ್ತಿ ಜಾನಾಮ್ಯಧರ್ಮಂ ನಚಮೇ ನಿವೃತ್ತಿ. ಕೃಷ್ಣ, ನೀ ನನ್ನನ್ನ ಅಷ್ಟು ದಡ್ಡ ಅಂತ ತಿಳ್ಕೊಬೇಡ, ನನಗೆ ಧರ್ಮ ಚೆನ್ನಾಗಿ ತಿಳಿತಿತ್ತು, ಅಧರ್ಮನೂ ಚೆನ್ನಾಗಿ ತಿಳಿತಿತ್ತು. ಆದ ಧರ್ಮದಲ್ಲಿ ಪ್ರವೃತ್ತಿ ಆಗ್ತಿರ್ಲಿಲ್ಲ, ಅಧರ್ಮವನ್ನು ಬಿಡ್ಬೇಕಂತ ಅನಿಸ್ತಿರ್ಲಿಲ್ಲ. ಯಾಕಂದ್ರೆ ಯಾವುದೋ ಒಂದು ಶಕ್ತಿ ನನ್ನ ಹೆಗಲ ಮ್ಯಾಗ ಕುಂತ್ಕೊಂಡು ನನ್ನ ಇಚ್ಛೆ ಇರದೇ ಇದ್ರು ಸಹಿತ ಅದನ್ನ ಮಾಡಕ್ ಹಸ್ತಿತ್ತು ಅಂತ ಹೇಳಿದ್ನಂತ. ಆ ಸ್ಥಿತಿ ನಮ್ದು ಎಲ್ಲರಿಗೂ ಐತಿ. ಏನ್ ನಾವ್ ಏನ್ ಇದನ್ನ ಉಣ್ತೀವಿ ಅಂದೀವಲ್ಲ, ರಿಫೈನ್ಡ್. ಈ ರಿಫೈನ್ಡ್ ಉಣ್ಣವ್ರಿಗೆ ಯಾರಿಗ್ ಗೊತ್ತಿಲ್ಲ ಅಂತಿಲ್ಲ. ಮತ್ತ ಅದು ಎಣ್ಣೆ ಅಲ್ಲ, ಪೆಟ್ರೋಲ್ ಎಲ್ಲರಿಗೂ ಗೊತ್ತೈತಿ. ಏನಪ್ಪಾ ಎಲ್ಲಾ ಪೆಟ್ರೋಲ್ ತಕೊಂಡ್ರು, ಡೀಸೆಲ್ ತಕೊಂಡ್ರು, ಕೆರೋಸಿನ್ ತಕೊಂಡ್ರು, ಆಯಿಲ್ ತಕೊಂಡ್ರು, ಗ್ರೀಸ್ ತಕೊಂಡ್ರು, ಎಲ್ಲ ತಕೊಂಡ ನಂತರ ಉಳಿದ ಕಸ ಏನೈತಿ, ಆ ಕಸ ಕಾಯಿಸಿ ನ್ಯೂಟ್ರಲ್ ಮಾಡಿ ಅದ್ರೊಳಗೆ ಸ್ವಲ್ಪ ನ್ಯೂಟ್ರಿಯೆಂಟ್ಸು, ಸ್ವಲ್ಪ ಬಣ್ಣ, ಸ್ವಲ್ಪ ವಾಸನೆ ಹಾಕಿ ಎಣ್ಣೆ ತಯಾರು ಮಾಡಿ ಕೊಡ್ತಾರ ಎಲ್ಲರಿಗೂ ಗೊತ್ತೈತಿ ಇದು ಎಣ್ಣೆ ಅಲ್ಲ ಅಂತ. ಯಾವ್ದ ಎಣ್ಣೆ ಕಾಳಿನಿಂದ ಎಣ್ಣೆ ತೆಗಿಬೇಕಾದ್ರೆ ಮೂರು ಕಿಲೋ ಕಾಳಿಗೆ ಒಂದ್ ಕಿಲೋ ಎಣ್ಣೆ ತಯಾರಾಕತ್ತೆ. ಶೇಂಗಾದ ಎಣ್ಣೆ ನೂರು ರೂಪಾಯಿ ಸಿಗಕ್ ಸಾಧ್ಯತೆ? ಶೇಂಗಾದ ಕಾಳ ನೂರು ರೂಪಾಯಿ ಕಿಲೋ ಅದಾವು.
ಇನ್ ಶೇಂಗಾದ ಎಣ್ಣೆ ನೂರು ರೂಪಾಯಿ ಕೊಡ್ತಾರ ಇಲ್ಲ, ನಮಗೇನ್ ಗೊತ್ತಿಲ್ಲೇನೋ? ಜಾನಾಮಿ ಧರ್ಮಂ, ನಮಗ್ ಗೊತ್ತೈತಿದು, ಆದ್ರೆ ಯಾಕೆ ಹಿಂಗ್ ತಿಂತೀವೋ ಗೊತ್ತಿಲ್ಲ. ನಮ್ಗೆಲ್ಲರಿಗೂ ಗೊತ್ತೈತಿ ಈ ಎಣ್ಣೆ ಉಣಬಾರ್ದು ಇದು ಅಂತ. ಅದು ಮತ್ತೆ ವಿದೇಶದಾಗ ಆಗಿತ್ತು ಅಂದ್ರೆ ಅದ್ರ ಮ್ಯಾಗ ಬರಸ್ತಿದ್ರು ಅವರು. ಭಾರತದೊಳಗೆ ಏನ್ ಯಾರ ಜೀವಕ್ಕೂ ಕಿಮ್ಮತ್ತಿಲ್ಲ. ವಿದೇಶದಾಗ ಆಗಿತ್ತಂದ್ರೆ ಈ ಎಣ್ಣೆ ಉಣ್ಣೋದು ಶರೀರಕ್ಕೆ ಅಪಾಯಕರ ಅಂತ ಬರಸ್ತಿದ್ರು. ಜರ್ಸಿ ಹಾಲಿನ ಪಾಕೆಟ್ ಇತ್ತಂದ್ರೆ ಈ ಹಾಲು ಶರೀರಕ್ಕೆ ಅಪಾಯಕಾರಕ ಅಂತ ಬರಸ್ತಿದ್ರು. ಯುರೋಪಿಯನ್ ದೇಶದಾಗ ಆಗಿದ್ರ. ನಮ್ಮಲ್ಲಿ ಬರಸೋದಿಲ್ಲ. ಇಲ್ಲಿ ಮನುಷ್ಯ ಇನ್ನ ಹುಳ ಉಪ್ಪಡಿ ಕಿಮ್ಮತ್ತೈತಿ, ಮನುಷ್ಯ ಕಿಮ್ಮತ್ತಿಲ್ಲ. ನೆಲನಾಳದನ ಹೆಣನೆಂದರೆ ಅಡಕೆಗೆ ಕೊಂಬವರಿಲ್ಲ. ಬಸವಣ್ಣವ್ರು ಅವಾಗ ಹೇಳ್ಯಾರ, ನಾಯಿ ನರಿ ಸತ್ರ ತಗೊಳಕ್ ಅದಾರ ಮಂದಿ. ವ್ಯಾಧನೊಂದು ಮೊಲವ ತಂದಡೆ ಸಲುವ ಹಾಗಕ್ಕೆ ಬಿಲಿವರಯ್ಯ. ನೆಲನಾಳದನ ಹೆಣನೆಂದರೆ ಅಡಕೆಗೆ ಕೊಂಬುವರಿಲ್ಲ. ರಾಜನ ಹೆಣ ಅಂದ್ರು ಅಡಕೆಗೆ ತಗೊಳ್ಳೋರಿಲ್ಲ, ಆದ್ರೆ ಸತ್ ಮಲ ನರಿ ತಗೊಳಕ್ ಅದಾರ ಇಲ್ಲಿ. ಎಷ್ಟು ಸತ್ಯ ಐತ್ ನೋಡ್ರಿ ಬಸವಣ್ಣವ್ರು ಹೇಳಿದ ಮಾತು. ಇವತ್ತರ ಅವತ್ತು ಇತ್ತಂತಿದು. ನಾವೇನ್ ತಿನ್ನಾಕತ್ತೀವಿ ಉಣ್ಣಾಕತ್ತೀವಿ ಇದನ್ನ ನೋಡಿದ್ರೆ ಅನ್ಸಂಗಿಲ್ರಿ? ಅನಸ್ತೈತ್ರಿ. ಏನು ಏನೇನ್ ಮಾರಾಟ ಮಾಡ್ತಾರ ನಮಗ ಅಂಗಡ್ಯಾಗ? ಎಣ್ಣೆ ಇಂತಾವ, ಖಾರದಾಗ ಮಸಾರಿ ಮಣ್ಣು ಕೂಡಿಸ್ತಾರ, ಹೌದಾ? ಚಾ ಪುಡ್ಯಾಗ ಕತ್ತಿ ಕುದುರಿ ಲದ್ದಿ ಪುಡಿ ಕುಡಿಸ್ತಾರ. ಖರೆ ಹೇಳ್ತೇನೆ ನಿಮಗ, ಕೂಡಿಸ್ತಾರ. ಯಾವುದೇ ತರಕಾರಿಗಳು ಬಣ್ಣದಾಗ ಎದ್ದಿ ಕೆಂಪು ಬಣ್ಣದಿತ್ತಂದ್ರೆ ಕೆಂಪದಾಗ ಎದ್ದಿ ತೆಗಿತಾರ, ಹಸಿರು ಇತ್ತಂದ್ರೆ ಹಸಿರಿನಾಗ ಎದ್ದಿ ತೆಗಿತಾರ. ಆ ಬಣ್ಣ ಅಂದ್ರೆ ಕೇವಲ ವಿಷ, ಆ ವಿಷದೊಳಗೆ ಎದ್ದಿ ತೆಗಿತಾರ. ತರಕಾರಿಗಳಿದ್ದು ಅಂತಂದ್ರ ಅವು ತಾಜಾ ಆಗಿರ್ಬೇಕಂತ ಅವನ್ ತಾಜಾ ಆಗಿ ಇಡು ಸಲಾಗಿ ಒಂದು ಔಷಧ ಎದ್ದಿ ತೆಗಿತಾರ. ಅವೆಲ್ಲ ಸತ್ತು ಮತ್ತು ಹೊಳ್ಳಿ ಜೀವಂತಕ್ಕ.
ಅಲ್ಲೇ ಉದುರುತ್ತೆ.
ಇವನ್ನೆಲ್ಲ ನಮಗ್ ತಿನ್ನಿಸ್ತಾರೋ ಇಲ್ಲೋ? ಯಾರು ನಾವ ನಮ್ಮ ಅಣ್ತಮ್ರಲ್ಲ, ಮಂದಿಗೆ ಯಾಕನ್ನೋದು? ಅಂತ ವ್ಯಾಪಾರಿಗಳಿದ್ರು ನಮ್ಮ ಅಣ್ತಮ್ರ, ಹೊಲ್ದಾಗಿನ ತಂದು ನಮ್ಮ ಅಣ್ತಮ್ರಲ್ಲ, ಅವ್ರ ಅಂತಾರ ನಮಗ್ ರೊಕ್ಕ ಸಿಕ್ಕರೆ ಸಾಕ್ರಿ, ಉಳ್ದವ್ರು ಸತ್ರ ಏನು ಇದ್ರೆ ನಮ್ಗೇನ್ ಮಾಡ್ಬೇಕಾಗೈತಿ ಅಂತ ಅಂತಾರ. ಆಯ್ತಪ್ಪ, ಸಾಯಕ್ಕೂ ತಯಾರಾತ್ ಮಂದಿ, ಬದುಕ್ಸೋರು ಯಾರು? ಯಾರ್ಯಾರ ಬೇಕಲ್ಲ. ಎಲ್ಲರೂ ಕೊಲ್ಲವ್ರ ಆದ್ರಂತಂದ್ರೆ ಕಾಯೋರು ಯಾರು? ಅದಕ್ಕ ಕಾಯೋರು ಎಲ್ಲಾರೋ ಒಬ್ರು ಹುಡ್ತಾರ. ಅದಕ್ಕ.